ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು.
ರೀ ರೀ ರೀ, ಏನ್ ಗೊತ್ತಾ?
ಮತ್ತಿನ್ನೇನೇ ನಿನ್ನ ಅನುಮಾನ?
ಅದ್ ಹೆಂಗ್ರಿ ಹೇಳಿದ್ರಿ ನಾನು ಅನುಮಾನ ತಗೊಂಡೇ ಬಂದಿದ್ದೀನಿ ಅಂತ?
ನೋಡೆ, ಹೆಂಡ್ತಿಯರೊಂಥರ ಫೈರ್ ಇಂಜನ್ ಇದ್ದ ಹಾಗೆ ಜೋರಾಗಿ ಗಂಟೆ ಬಾರಿಸ್ಕೊಂಡು ರೀ ಅಂತ ಸೌಂಡ್ ಮಾಡ್ಕೊಂಡು ಬಂದ್ರಿ ಅಂದ್ರೆ ಎಲ್ಲೋ ಬೆಂಕಿ ಬಿದ್ದಿದೆ ಅಂತಲೇ ಅರ್ಥ. ಹೇಳು, ಏನ್ ನಿನ್ನ ಅನುಮಾನ?
ನಂಗೆ ಯಾಕೋ ಆ ಪ್ರಶಾಂತನ ಮೇಲೆ ಸಿಕ್ಕಾಪಟ್ಟೆ ಅನುಮಾನ ಕಣ್ರಿ.
ಪಾಪ ಕಣೆ ಆ ಹುಡುಗ, ಯಾಕೆ ಅವನ ಮೇಲೆ ನಿನ್ಗೆ ಅನುಮಾನ?
ಬರುವಾಗ ಸುಳ್ಳು ಹೇಳ್ಕೊಂಡೇ ಬಂದ, ಈಗೇನೋ ಸ್ನೇಹಿತ ಅದು ಇದು ಅಂತ ಹೇಳ್ತಾ ಇದ್ದಾನೆ. ಈಗ ಅವ್ನು ಹೇಳ್ತಿರೋದೇ ಸತ್ಯ ಅಂತ ಹೇಗೆ ನಂಬೋದು? ಈಗೀಗಂತೂ ಅವನ ಮನೇಲೇ ಇರಲ್ಲ, ಎಷ್ಟೊತ್ತಿಗೋ ಹೋಗ್ತಾನೆ, ಎಷ್ಟೊತ್ತಿಗೋ ಬರ್ತಾನೆ. ಈ ಸಿಟಿ ಹುಡುಗರನ್ನೆಲ್ಲ ಹೇಗೆ ನಂಬೋದು?
<laughs>
ಯಾಕ್ರಿ ನಗ್ತಾ ಇದ್ದೀರಾ?
ಈ ಶೇಷಾಚಲನ್ ಬಗ್ಗೆ ನಿನಗಿನ್ನೂ ಗೊತ್ತೇ ಇಲ್ಲ ಕಣೆ. ಪ್ರಶಾಂತ ಸತ್ಯನಾದ್ರೂ ಹೇಳಿ ಸುಳ್ಳಾದ್ರೂ ಹೇಳಿ, ಅವನಿಗೆ ಈ ಮನೆಯಲ್ಲಿ ಲಾಭ ಉಂಟಾ ಇಲ್ವೋ ನನಗಂತೂ ಗೊತ್ತಿಲ್ಲ. ಆದರೆ ಅವನು ಈ ಮನೆಯಲ್ಲಿರೋದ್ರಿಂದ ನನಗಂತೂ ಖಂಡಿತ ಲಾಭ ಇದೆ.
ಗೊತ್ತು ಬಿಡಿ, ವಾರದ ಕೊನೆಗೆ ರೂಮ್ ಬಾಡಿಗೆ ಬರುತ್ತೆ ಅಂತನಾ?
ಈ ಶೇಷಾಚಲ ಒಂಥರ ಸಮುದ್ರ ಇದ್ದ ಹಾಗೆ, ಇವನ ಆಳ ಅಗಲ ಯಾರಿಗೂ ಗೊತ್ತಾಗಲ್ಲ.
ಏನ್ರಿ ಸ್ವಲ್ಪ ಅರ್ಥ ಆಗುವಾಗ ಹೇಳಿ.
ದೊಡ್ಡವರು ಹೇಳೋದನ್ನೇ ಮಾಡಿದ್ದಾರೆ, ಮಾಡೋದನ್ನೇ ಹೇಳಿದ್ದಾರೆ. ಆದರೆ ಈ ಶೇಷಾಚಲ ಹೇಳ್ದೆ ಕೇಳದೆ ಮಾಡೋನು, ಮಾಡಿ ಆದ್ರ ಮೇಲೆ ಗೊತ್ತಾಗತ್ತೆ ಇವನು ಏನು ಹೇಳಕ್ ಹೊರಟಿದ್ದ ಅಂತ.
ಏನಪ್ಪ, ನನಗಂತೂ ನಿಮ್ಮ ಮಾತೇ ಅರ್ಥ ಆಗಲ್ಲ.
ನೋಡೆ, ನಾನು ಆಡ್ತಾ ಇರೋ ಆಟಕ್ಕೆ ಆ ಪ್ರಶಾಂತನೇ ದಾಳ. ಅವನನ್ನಿಟ್ಕೊಂಡು ಹೇಗೆ ಆಟ ಆಡ್ತೀನಿ ನೋಡ್ತಾ ಇರೋ.
ಇವ್ರು ಏನು ಮಾಡಕ್ಕೆ ಹೊರಟಿದಾರೋ, ಮುಂದೆ ಏನೇನಾಗುತ್ತೋ ಆ ದೇವರಿಗೆ ಗೊತ್ತು.
ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ. ಶೃಂಗೇರಿಯ ಶಾರದಾಂಬ ಸನ್ನಿಧಿಯಿಂದ ಕೇವಲ ನೂರು ಮೀಟರ್ ಅಂತರದಲ್ಲಿ ಸುಸಜ್ಜಿತವಾದ ಮೂರು ಮತ್ತು ನಾಲ್ಕು ಬೆಡ್ಗಳಿರುವ ಎಸಿ ಹಾಗೂ ನಾನ್ ಎಸಿ ಕೊಠಡಿಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ.
ಭಾರತಿ ಶಂಕರ ಲೇಔಟ್ ಶೃಂಗೇರಿ. ಶೃಂಗೇರಿಯಲ್ಲಿ ನಿಮ್ಮದೇ ಆದ ಸೂರು ಹೊಂದುವ ಕನಸಿದೆಯೇ? ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಶೃಂಗೇರಿ ಶಾರದಾ ಪೀಠದಿಂದ ಒಂದು ಕಿಲೋಮೀಟರ್ ದೂರ ಹಾಗೂ ಗುರುನಿವಾಸದಿಂದ ಕೇವಲ ಐನೂರು ಮೀಟರ್ ಅಂತರದಲ್ಲಿ ಸುಸಜ್ಜಿತ ರಸ್ತೆ ಸೌಲಭ್ಯ, ಕಾಂಕ್ರೀಟ್ ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ ಸೇರಿದಂತೆ ಸಕಲ ಸೌಲಭ್ಯಗಳನ್ನು ಹೊಂದಿರುವ ನಿವೇಶನಗಳು ನಿಮಗೆ ಬೇಕಾದ ಅಳತೆಯಲ್ಲಿ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಭಾರತಿ ಶಂಕರ ಲೇಔಟ್ ಶೃಂಗೇರಿ. ದೂರವಾಣಿ ಸಂಖ್ಯೆ seven four eight three nine one five seven nine four ಹಾಗೂ six three six two seven nine three two eight five.
ಚಾ ಏನೋ ಚೆನ್ನಾಗೇ ಇತ್ತು, ಆದರೆ ನಿನ್ನ ಮೂಡೇ ಯಾಕೋ ಸರಿ ಇಲ್ಲಲ್ಲ. ಯಾಕೆ, ಏನಾಯಿತು?
ಲಾಸ್ಟ್ ಟೈಮ್ ಬಂದಾಗ ಏನೋ ಪ್ಲ್ಯಾನ್ ಮಾಡಿದ್ದೀನಿ ಅಂತ ಹೇಳಿದೆ, ಆಮೇಲೆ ಕಾಲು ಇಲ್ಲ ಮೆಸೇಜು ಇಲ್ಲ, ನಾಪತ್ತೆ ಆಗ್ಬಿಟ್ಟೆ. ಇಷ್ಟು ದಿನದ ಮೇಲೆ ಬಂದಿದೀಯಾ, ಹೀಗೆ ಮಾಡಿದ್ರೆ ಏನು ಕತೆ? ವಾಸಂತಿ ಸಾವು ಹೇಗಾಯ್ತು ಅಂತ ತಿಳ್ಕೊಬೇಕು, ಅವಾಗ ಗೊತ್ತಾಗುತ್ತೆ ಈ ಮನೆಯಲ್ಲಿ ಒಬ್ರೊಬ್ರದ್ದು ಏನೇನು ಹಣೆ ಬರ ಅಂತ. ನಾನು ಅವಾಗಿಂದ ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ, ನೀ ನೋಡ್ರೆ ಸುಮ್ಮನೆ ಕೂತಿದೀಯ, ಏನಾದ್ರೂ ಹೇಳಪ್ಪ.
ಬಾಯಿ ತುಂಬ ಮಾತಾಡುತ್ತೆ, ಮಾತಾಡೋದು ಮಾತ್ರ ಅದರ ಕೆಲಸ. ಆದರೆ ಮೆದುಳು ಬುದ್ಧಿ ಉಪಯೋಗಿಸುತ್ತೆ. ಈ ಜಲವಾಡೆ ಮಾತಾಡೋ ಬಾಯಿಯಲ್ಲ, ಬುದ್ಧಿ ಉಪಯೋಗಿಸೋ ಮೆದುಳು. ನಾನು ಇಲ್ಲಿಂದ ಹೋದ್ಮೇಲೆ ಒಂದೆರಡು ಕಲ್ಲು ಹೊಡೆದೆ ಕಣೆ. ಹಣ್ಣು ಬೀಳೋದಿರಲಿ, ಒಂದು ಎಲೆನೂ ಉದುರಲಿಲ್ಲ.
ನೀನ್ ಸ್ವಲ್ಪ ಅರ್ಥ ಆಗೋ ಥರ ಮಾತಾಡಪ್ಪ, ಮೊದಲೇ ತಲೆ ಕೆಟ್ಟು ಹೋಗಿದೆ ನನಗೆ ಟೆನ್ಷನ್ಗೆ, ನಿನ್ ಮಾತು ಕೇಳ್ತಿದ್ರೆ ಇನ್ನೂ ಹುಚ್ಚೆ ಹಿಡಿಯುತ್ತಷ್ಟೆ.
ನಾನು ಏನೇನೋ ಪ್ಲ್ಯಾನ್ ಮಾಡಿದ್ದೆ ಕಣೆ, ಅಲ್ಲಿ ಏನು ನಡೀತು ಅಂತ ತಿಳ್ಕೊಳ್ಳೋದಕ್ಕೆ. ಆದರೆ ಯಾವ ಇನ್ಫಾರ್ಮೇಷನ್ನು ಸಿಗಲಿಲ್ಲ. ನನಗನ್ಸುತ್ತೆ ನೀನು ಯಾಕೋ ಸ್ವಲ್ಪ ಜಾಸ್ತಿನೇ ತಲೆ ಕೆಡಿಸ್ಕೊತಾ ಇದೆಯಾ ಅಂತ.
ಹೌದಪ್ಪ, ನಿಂಗೇನು ಗೊತ್ತು ಇಲ್ಲಿನ ಪರಿಸ್ಥಿತಿ? ಇಲ್ಲಿ ಒಂದಿನ ಕಳೆಯೋದು ಕಷ್ಟ ಆಗ್ತಾ ಇದೆ. ದುಡ್ಡು, ಆಸ್ತಿ, ಅಂತಸ್ತು ಎಲ್ಲ ಇದೆ, ಆದ್ರೆ ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ, ಒಬ್ರ ಜೊತೆ ಇನ್ನೊಬ್ರು ಮಾತಾಡಲ್ಲ. ಹೇಗಿದೀಯಾ ಅಂತ ಕೇಳೋರು ಇಲ್ಲ ಇಲ್ಲಿ, ಅವ್ರ ಪಾಡಿಗೆ ಅವ್ರು ಇರ್ತಾರೆ ಗೊತ್ತಾ. ಇನ್ನು ಇವರು ಮನೇಲಿರೋದೇ ಅಪರೂಪ, ಇದ್ರೂ ಆ ದಂಡಿ ಜೊತೆ ಏನೇನೋ ಮಾತಾಡ್ತಾ ಇರ್ತಾರೆ, ಕೇಳಕ್ ಹೋದ್ರೆ ಕೊಲ್ಲೋ ತರ ಮಾತಾಡ್ತಾರೆ. ಪಾ ಸಾಕಾಗಿ ಹೋಗಿದೆ ನಂಗೆ. ಒಂದ್ ಮಾತು ಹೇಳ, ದುಡ್ಡಿಲ್ಲ ಅಂದ್ರೂ ಜೀವನ ಮಾಡ್ಬೋದು, ಆದ್ರೆ ಭಾವನೆಗಳೇ ಇಲ್ಲದೆ ಇರಲ್ಲಿ ಜೀವನ ಮಾಡೋದು ತುಂಬಾ ಕಷ್ಟ.
ಹ್ಞೂ, ಹೀಗೆಲ್ಲ ಅನಿಸ್ತಾ ಇದೆ ಮೇಡಮ್ಗೆ.
ನೀನಂತೂ ನನ್ನ ಯಾವ ಮಾತು ಸೀರಿಯಸ್ ಆಗಿ ತಗೊಳ್ಳಲ್ಲ. ನನ್ನ ಜೀವಕ್ಕೆ ಅಪಾಯ ಇದೆ ಅಂತ ಹೇಳಿದ್ರು ಯಾವುದೇ ಟೆನ್ಷನ್ ಇಲ್ಲದೆ ಇರೋ ಥರ ಇರ್ತೀಯ. ನೀನಂತೂ ಕೆಲವೊಂದ್ಸಲ ನಮ್ಮ ಅಣ್ಣನೇ ಅಲ್ಲ ಅನ್ಸ್ಬಿಡುತ್ತೆ.
ವಾ, ಕರೆಕ್ಟಾಗಿ ಹೇಳಿದೆ ನೋಡು.
ಏನು ಏನು ಹೇಳ್ತಿದೀಯ ನೀನು? ನೀ ನಮ್ಮ ಅಣ್ಣ ಅಲ್ವಾ?
ಅಂದರೆ ನನ್ನ ಫ್ರೆಂಡ್ ಥರ ಟ್ರೀಟ್ ಮಾಡು, ಅಣ್ಣ ಅನ್ನೋ ಫಾರ್ಮಾಲಿಟೀಸ್ ಬೇಡ ಅಂತ ಹೇಳಕ್ಕೆ ಬಂದೆ ಅಷ್ಟೇ.
ಅಬ್ಬಾ, ಶಾಕ್ ಆಗ್ಬಿಟ್ಟೆ ನಾನು, ತಲೆ ಕೆಡ್ಸ್ಕೊಂಡ್ಬಿಟ್ಟೆ ನೀನು ಹೇಳಿದ್ ನೋಡಿ.
ಇದಕ್ಕೆ ಹೇಳೋದು ನೀನು ತುಂಬ ಓವರಾಗಿ ಯೋಚನೆ ಮಾಡ್ತೀಯಾ ಅಂತ ನಾನು ಯಾವಾಗಲೂ ಹೇಳ್ತೀನಿ ನಿನಗೆ. ನೋಡು, ಜಾಸ್ತಿ ವರಿ ಮಾಡ್ಕೋಬೇಡ, ನಾನು ನಿನಗೇನು ಆಗೋಕ್ಕೆ ಬಿಡಲ್ಲ. ಇಲ್ಲಿ ಏನೂ ನಡೀತಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನೀನು ಹೇಳ್ದಾಗೆ ಇಲ್ಲಿ ತುಂಬ ಸಮಸ್ಯೆ ಇದೆ, ಅದು ನನಗೂ ಅರ್ಥ ಆಗುತ್ತೆ. ಒಂದು ನೆನ್ಪಿಟ್ಕೋ, ನಾನು ನಿನ್ನ ಜೊತೆಯಲ್ಲಿ ಇಲ್ಲದೆ ಇರಬಹುದು, ಆದರೆ ನಿನ್ನ ಹಿಂದೆ ಯಾವಾಗಲೂ ಇರ್ತೀನಿ. ಸುಮ್ಮನೆ ತಲೆ ಕೆಡಿಸ್ಕೋಬೇಡ, ನಾನಿನ್ನು ಬರ್ತೀನಿ.
ಎತ್ತ ಓಡುವೆ ಓ ಮನುಜ, ಕೊನೆಗೆ ಉಳಿವುದು ಉರುಲು ನಿಜ. ನರನ ಕುಟಿಲತೆ ಅತಿ ಸಹಜ, ಕೊಳೆತ ಮನಸ್ಸುಗಳ ಸಾಮ್ರಾಜ್ಯ. ಆ ದಿನಗಳು ಜರಿದವು, ಮಿಡಿವ ಮನಸ್ಸು ಮಣ್ಣಾದವು. ಕೈಯ ಹಿಡಿದು ನಡೆಸುವವರು ಇಲ್ಲ, ಎಲ್ಲ ಮರೆಯಾದರು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಹೊಸ ಕಾಲಕ್ಕೆ ಕಳೆದೋದರು. ಹದ್ದಿನ ಕಣ್ಣಿಗೆ ಉರಗವೇ ಧ್ಯೇಯವು, ಅಜಗರ ಗಮನವು ಎಂದಿಗೂ ಮಂಡೂಕವು. ಬಾಳೆ ಸಮರವು ಎಲ್ಲ ಕಪಟವು, ನರನ ಮನ ಮೃಗವು. ಗುರಿಯ ಸೇರುವ ಹಾದಿಗೆ ಹೆಣಗಳ ಸಾಲುಗಳು. ಜನರು ಪಶುಗಳಂತಾದರೆಲ್ಲ, ಯಾರ ಜೀವನವು ಸುಲಭವಿಲ್ಲ, ಎಲ್ಲ ಮರೀಚಿಕೆಯು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು, ಮರೆಯಾದರು ಮರೆಯಾದರು ಮಾತಾಡದೆ ಮಣ್ಣಾದರು. ಬಡವನ ಜೀವನ ಹಾಸಿಗೆ ಹುಡುಕಾಟವು, ಧನಿಕನ ಕಣ್ಣಿಗೆ ನಿದ್ದೆಯೇ ಹೋರಾಟವು. ಯುಗವೇ ಕ್ರೌರ್ಯವು, ಜಗವೇ ನರಕವು, ಎಲ್ಲೆಡೆ ಸ್ವಾರ್ಥಿಗಳು. ಬಡತನ ಸಿರಿತನ ಎಲ್ಲರ ತನುಮನ ತುಂಬಿದೆ ಆಮಿಷವು. ಹಿಂದೆ ಇದ್ದವರು ಇಂದು ಇಲ್ಲ, ಯಾರ ನಂಬುವುದು ತಿಳಿದೇ ಇಲ್ಲ, ಎಲ್ಲ ಯೋಮಯವು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು, ಮರೆಯಾದರು ಮರೆಯಾದರು ಸದ್ದಿಲ್ಲದೆ ಶರಣಾದರು.